ನಮ್ಮ Karnataka News ಚಾನೆಲ್ ನೋಡ್ತಾ ಇರೋ ಎಲ್ಲ ವೀಕ್ಷಕರಿಗೂ ಕೂಡ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈ ಒಂದು ಕಾರ್ಯಕ್ರಮ ಕರ್ನಾಟಕದಲ್ಲಿ ಇದೇ ಫಸ್ಟ್ ಇರಬೇಕು ಎನ್ನಿಸುತ್ತದೆ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಸಿಎಂ ಸಿದ್ದರಾಮಯ್ಯನವರು ಪ್ರತಿನಿಧಿಸುವ ವರ್ಣ ವಿಧಾನಸಭಾ ಕ್ಷೇತ್ರದ ಸುತ್ತೂರು ಗ್ರಾಮದ ಸುತ್ತೂರು ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಸುವ ಎಲ್ಲ ಪ್ರಯಾಣಿಕರಿಗೂ ಕೂಡ ಉಚಿತವಾಗಿ ನೀರಿನ ಸೌಲಭ್ಯವನ್ನು ಒದಗಿಸಲಾಗುತ್ತಿದೆ. ಇಲ್ಲಿ ಸಂಚರಿಸುವ 15 ಬಸ್ಸುಗಳಿಗೆ ಉಚಿತವಾಗಿ 15 ನೀರು ತುಂಬಿದ RO water ಕ್ಯಾನ್ಗಳನ್ನು ಉಚಿತವಾಗಿ ಇಡಲಾಗುತ್ತಿದೆ. ಈ ಒಂದು ನೀರಿನ ವ್ಯವಸ್ಥೆಯನ್ನು ಸುತ್ತೂರು ಗ್ರಾಮ ಪಂಚಾಯಿತಿಯಿಂದ ತಲುಪಿಸಲಾಗುತ್ತಿದೆ. ಈ ಕಾರ್ಯಕ್ರಮದ ಜವಾಬ್ದಾರಿಯನ್ನು ವಹಿಸಿಕೊಂಡು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಸುತ್ತೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಿ ಮರಳ್ಳಿ ರಂಗಸ್ವಾಮಿ ಅವರು ಈ ಕಾರ್ಯಕ್ರಮವನ್ನು ನೆರವೇರಿಸುತ್ತಿದ್ದಾರೆ. ಈ ಒಂದು ಉತ್ತಮ ಕಾರ್ಯಕ್ರಮಕ್ಕೆ ನಿಲ್ದಾಣದ TC ಅವರು ಹಾಗೂ ಅಲ್ಲಿನ 40ಕ್ಕೂ ಹೆಚ್ಚು ಆಟೋ ಚಾಲಕರು ಉಚಿತವಾಗಿ ಸೇವೆಯನ್ನ ನೀಡುತ್ತಿದ್ದಾರೆ. ಬಸ್ಸಿನಲ್ಲಿಟ್ಟ ನೀರಿನ ಕ್ಯಾನಲ್ಲಿ ನೀರು ಖಾಲಿಯಾದ ತಕ್ಷಣ ಯಾವುದೇ ಆಟೋ ಚಾಲಕರು ಹೋಗಿ ನೀರನ್ನು ತುಂಬಿಸಿ ಬಸ್ಸಿಗೆ ಉಚಿತವಾಗಿ ಇವರ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಇಂಥ ಒಂದು ಅದ್ಭುತವಾದ ಪ್ರಯಾಣಿಕರಿಗೆ ಉಚಿತವಾಗಿ ಫಿಲ್ಟರ್ ನೀರನ್ನು ಕೊಡುತ್ತಿರುವ ಸುತ್ತೂರು ಗ್ರಾಮ ಪಂಚಾಯಿತಿಯ ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಒಂದು ಇಂಥ ಒಳ್ಳೆ ಕೆಲಸ ಮಾಡ್ತಿರೋ ಇವರಿಗೆ ನಮ್ಮೆಲ್ಲರ ಪ್ರೀತಿಯ ಆರೈಕೆಯನ್ನು ನೀಡೋಣ.
ಬಸ್ ಫ್ರೀ ಫೆಸಿಲಿಟಿ ಕೊಟ್ಟಿದ್ದಾರೆ. ಹಾಗೆ ಗ್ರಾಮ ಪಂಚಾಯತಿಯಿಂದ ನಮಗೆ ನೀರಿನ ಫೆಸಿಲಿಟಿನೂ ಕೊಟ್ಟಿದ್ದಾರೆ. ಈಗ ಒಂದು ಬಾಟ್ಲು ನೀರು ತಗೋತೀವಿ ಅಂದ್ರೆ 10-20 ರೂಪಾಯಿ ಕೊಡಲೇಬೇಕಾಗುತ್ತೆ. ಆದ್ರೆ ನಮಗೆ ಇಲ್ಲಿ ಗ್ರಾಮ ಪಂಚಾಯತಿಯಿಂದ ನೀರಿನ ಫೆಸಿಲಿಟಿ ಕೊಟ್ಟಿರೋದಕ್ಕೆ ತುಂಬಾ ಸಂತೋಷ ಆಗೈತೆ. ಸುತ್ತೂರ್ ಗ್ರಾಮ ಪಂಚಾಯತಿಗೆ ನಮ್ ಧನ್ಯವಾದಗಳನ್ನ ಅರ್ಪಿಸ್ತೀವಿ.
ನೀವು ಎಲ್ಲಿಂದ ಬಂದಿದ್ದೀರಾ ಮೇಡಮ್?
ಸರ್, ನಾವು ಹುಣಸೂರಿಂದ ಬಂದಿರೋದು.
ಏನಕ್ಕೆ ಬಂದಿದ್ರಿ?
ನಾವು ಇಲ್ಲಿ JSS ಜನಶಿಕ್ಷಣ ಸಂಸ್ಥೆ ಅಂತ ಕೆಪಾಸಿಟಿ ಬಿಲ್ಡಿಂಗ್ ಮೇಲೆ ನಮ್ದು ಒಂದು ಪ್ರೋಗ್ರಾಮ್ ಇಟ್ಟಿದ್ರು 3 ಡೇಸ್ದು. ಆ ಅವೇರ್ನೆಸ್ ಕಾರ್ಯಕ್ರಮಕ್ಕೆ ನಾವು ಬಂದಿದ್ದೀವಿ ಸರ್.
ಈಗ ನೀರು ಕುಡಿದ್ರೆ ಚೆನ್ನಾಗಿತ್ತಾ?
ಚೆನ್ನಾಗಿತ್ತು ಸರ್. ಬಿಸ್ಲರಿ ವಾಟ್ರೆ ಕೊಡ್ತಾ ಇದ್ದಾರೆ.
ತಾಪಮಾನ ಜಾಸ್ತಿ ಇದೆ.
ಖಂಡಿತ ಸರ್.
ಮತ್ತೆ ಎಲ್ಲರೂ ನೀರ್ನ ತಗೊಂಡು ಜೊತೆಲಿ ತರೋದಕ್ಕಾಗೋದಿಲ್ಲ. ಪಂಚಾಯತಿಯವರು ಈ ನೀರಿನ ಕ್ಯಾನ್ ಕೊಟ್ಟಿರೋದ್ರಿಂದ ಅವಶ್ಯಕತೆ ಬಿದ್ದವರೆಲ್ಲ ನೀರನ್ನ ಉಪಯೋಗಿಸ್ಕೊಳ್ಳೋಕೆ ಅನುಕೂಲ ಆಗಿದೆ. ಮತ್ತೆ ಜಾಸ್ತಿ ನೀರು ಖರ್ಚಾಗ್ತಾ ಇದೆ, ಜಾಸ್ತಿ ಅವಶ್ಯಕತೆ ಇದೆ ನೀರು.
ಹಾ ಹಾ ಹಾ
ಅದರಿಂದಾಗಿ ತುಂಬಾನೇ ಉಪಯೋಗ ಆಯ್ತು ಅಂತ ಹೇಳ್ಬೋದು ಸರ್. ಯಾಕಂದ್ರೆ ನೀರು ಇಲ್ಲದೆ ಎಷ್ಟೋ ಜನ ಅಲ್ಲಿ ಇಲ್ಲಿ ಹುಡ್ಕಾಡೋ ಸಂದರ್ಭ ಇತ್ತು.
ಹ್ಮ್ ಹ್ಮ್
ಈ ನೀರ್ನ ಕ್ಯಾನ್ ಕೊಟ್ಟು ತುಂಬಾ ಉಪಕಾರ ಮಾಡಿದ್ದಾರೆ ಸರ್.
ತುಂಬಾ ಉಪಯೋಗ ಆಗಿದೆ.
ತುಂಬಾ ಉಪಯೋಗ ಆಗಿದೆ ಸರ್.
ಹಾ, ಓಕೆ, thank you sir.
ಹಾಂ ಸರ್.
ಪುತ್ತೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ರಂಗಸ್ವಾಮಿ ಅವರು ಕೊಟ್ಟಿರೋದು ಇದು ಒಂದು ಕಿರುಕಾಣಿಕೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇದೇನಂದ್ರೆ ತುಂಬಾ ಈ ಸೆಕೆಗಾಲ ಇದೆ, ಜೊತೆಗೆ ಪ್ರಯಾಣಿಕರಿಗೂ ಇದೊಂದು ಒಂಥರ ತುಂಬಾ ಒಳ್ಳೆ ಕೆಲಸ ಅಂತ ಅನ್ಕೋತೀನಿ. ಅನುಕೂಲ ಆಗ್ತಾ ಇದೆ. ಜೊತೆಗೆ ಎಲ್ಲರೂ ಯೂಸ್ ಮಾಡ್ತಿದ್ದಾರೆ ಮಾತ್ರ. ತುಂಬಾ ಪ್ರಯಾಣಿಕರು ಕೂಡ ತುಂಬಾ ಧನ್ಯವಾದ ಹೇಳ್ತಾ ಇದ್ದಾರೆ. ನಮಗೂ ಹೇಳ್ತಿದ್ದಾರೆ. ಇದು ಸುತ್ತೂರು ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಅಥವಾ ಜೊತೆಗೆ ತಮ್ಮ ಸಿಬ್ಬಂದಿಗಳಿಗೆಲ್ಲರಿಗೂ ಇದು ಅನ್ವಯ ಆಗುತ್ತೆ. ಎಲ್ಲರಿಗೂ ತುಂಬಾ ಹೃದಯದ ಧನ್ಯವಾದಗಳು.
ಮನೆಯಿಂದ ನೀರು ತಕೊಬರಕ್ ಆಗ್ತಾ ಇಲ್ಲ ಸರ್. ಬಸ್ ಬಂದ್ಬಿಡ್ತಾ ಅಂದ್ಬಿಟ್ಟು ಬಂದ್ಬಿಡ್ತಿದೀವಿ. ಇಲ್ಲಿ ಇವರು ಕಂಡಕ್ಟರ್, ಡ್ರೈವರ್ ಇಲ್ಲಿ ಯಾವಾಗ ಕುಡೀರಿ ಅಮ್ಮ, ಸುಸ್ತಾದ್ರ ಅಂತ ಹೇಳ್ತಿರ್ತಾರ.
ಹೇಳ್ತಾರೆ, ನೀರ್ ತಕ ಕುಡೀರಿ ನೀವು, ದಂಕ ಕೂತ್ಕೋಬೇಡಿ ಅಂತಾರೆ ಈ ಬಿಸಿಲು ಕಾವಾಗ. ಆದ್ರಿಂದ ನಾವು ನೀರ್ ಕುಡ್ಕೊಂಡು ಸಮಾಧಾನವಾಗಿ ಈ ನಮ್ ಎಲ್ಲೆಲ್ಗೆ ಹೋಗ್ಬೇಕು ಅಲ್ಲಲ್ಲಿ ಹೋಗ್ತಿದ್ದೀವಿ ಸರ್.
ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಾ ಇದೆ. ಕೊಟ್ಟಿರೋರ್ಗ ನಮಸ್ಕಾರಗಳು.
ಸುತ್ತೂರು ಬಸ್ಸಲ್ಲಿ ನೋಡಿ ನೀರಿನ ಕ್ಯಾನ್ ಇಟ್ಟಿದ್ದಾರೆ, ತುಂಬಾ ಉಪಯೋಗ ಆಗ್ತಾ ಇದೆ. ಈಗಿನ ಬಿಸಿಲಿನ ಶಾಖಕ್ಕೆ ನಾವೆಲ್ಲರೂ ಬಾಟ್ಲು ನೀರು ತಂದ್ರೆ ಬರುವಾಗ್ಲೇ ಖಾಲಿ ಆಗಿರುತ್ತೆ, ಹೋಗುವಾಗ ಕೂಡ ಬೇಕಾಗುತ್ತೆ. ಈಗ ನಿಮ್ಗೆ ಫಿಲ್ಟರ್ ನೀರು ಕೊಟ್ರೆ ನಾವು ಮತ್ತೆ ಫಿಲ್ ಮಾಡ್ಕೊಂಡು ನಮ್ಮ ಪಕ್ಕ ಕೂತಿರೋರು ಬಾಟ್ಲಿ ಇಲ್ದೇ ಇರೋರು ಕೊಟ್ಟು ಕುಡಿಸ್ಬೋದು.
ಹೌದು.
ತುಂಬಾ ಉಪಯೋಗ ಇದು ಮಾಡ್ತಾ ಇರೋದು ಗ್ರಾಮ ಪಂಚಾಯತಿಯವರಲ್ಲಿ, ಗೌರ್ಮೆಂಟ್ ಆಗ್ಲಿ, ಎಲ್ಲರಿಗೂ ನಾವು thanks ಹೇಳಕ್ ಇಷ್ಟಪಡ್ತೀವಿ.
ನೀವು ಎಲ್ಲಿಂದ ಬಂದಿದ್ದೀರಾ ಮೇಡಮ್?
ನಾವು ಮೈಸೂರಿಂದ ಸುತ್ತೂರು JSS ಜನಶಿಕ್ಷಣ ಸಂಸ್ಥೆ 3 ದಿವಸ ಟ್ರೈನಿಂಗ್ ಬಂದಿದ್ವಿ.
ನೀವು ಟ್ರೈನಿಂಗ್ ಬಂದಿದ್ದವರು?
ಹೌದು.
ಈ ತರ ಕೊಟ್ಟಿರೋದು ತುಂಬಾ ಉಪಯೋಗ.
ತುಂಬಾ ಉಪಯೋಗ, ತುಂಬಾ ಉಪಯೋಗ. ಈಗ ವಾಪಸ್ ಹೋಗ್ತಾ ಇದೀವಿ ನಾವೆಲ್ಲ, ನೀರ್ ಕುಡಿದ್ವಿ. ಫಿಲ್ಟರ್ ನೀರಾದ್ರಿಂದ ನಮ್ಗೆ ಏನ್ ಭಯ ಇಲ್ಲ, ಕುಡಿತಾ ಇದ್ದೀವಿ.
ಇದು ಬಹಳ ದಾವಾರ್ದು ಈ ಟೈಮ್ಲಿ ಅವ್ರು ನೀರು ಕೊಡೋದು ಪುಣ್ಯ ಕೆಲಸ ಸರ್ ಇದು. ಇಂಥ ಕೆಲಸ ಯಾರು ಮಾಡಿರಲಿಲ್ಲ. ದಯವಿಟ್ಟು ಇದು ಬಹಳ ಒಳ್ಳೆ ಕೆಲಸ, ಎಲ್ಲ ಪಂಚಾಯತಿಗಳು ಮಾಡ್ಲಿ ಅಂತ ಇದು ಮಾಡ್ತಾರೆ.
ನೀರ್ ಕೊಟ್ಟು ತುಂಬಾ ಉಪಯೋಗ ಮಾಡಿದೆ. ಅದು ಫಿಲ್ಟರ್ ವಾಟರ್ ಎಲ್ಲ ಜನ ಸಾರ್ವಜನಿಕರಿಗೆ ಎಲ್ಲರಿಗೂ ತುಂಬಾ ಉಪಯುಕ್ತವಾಗಿದೆ.
ಜನಗಳು ಎಲ್ಲರಿಗೂ ಒಳ್ಳೇದಾಗುತ್ತದೆ. ಮನೆ ಮನೆಯಿಂದ ಬಾಟ್ಲ್ ನೀರು ತರಕ್ಕಾಗಲ್ಲ. ಇಲ್ಲಿ ಹೋಟ್ಲ್ ಅಂಗಡಿಲಿ ತಗೋಬೇಕು ಅಂದ್ರೆ 15 ರೂಪಾಯಿ ಆಗುತ್ತೆ. 15 ರೂಪಾಯಿದು 20 ರೂಪಾಯಿ ಮಾರ್ತಾ ಇದ್ದಾರೆ ನೀರೆಲ್ಲ. ಇಲ್ಲಿ ಗ್ರಾಮ ಪಂಚಾಯತಿಯವರು, ಸುತ್ತೂರು ಗ್ರಾಮ ಪಂಚಾಯತಿಯವರು ತಂದು ಕೊಟ್ಟಿದ್ದಾರೆ. ಅದರಿಂದ ಬಹಳ ಅನುಕೂಲ ಆಗಿದೆ ಎಲ್ಲರಿಗೂ.
ನಿಮ್ಮ ಬಸ್ಸಲ್ಲೂ ತುಂಬಾ ಜನ
ತುಂಬಾ ಜನ ಯೂಸ್ ಮಾಡ್ತಾ ಇದ್ದಾರೆ. ನೀರು ಖಾಲಿ ಆದ್ಮೇಲೆ ನಮ್ಮ ಸುತ್ತೂರು ಆಟೋದವರು ನೀರು ತಂದ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ತಂದ್ಕೊಡ್ತಾ ಇದ್ದಾರೆ.
ತಂದ್ಕೊಡ್ತೀನಿ ಅಂತ.
ಅವರು ಫ್ರೀಯಾಗಿ ಕೆಲಸ ಮಾಡ್ತಾರೆ.
ಅವರು ಫ್ರೀಯಾಗಿ ಕೆಲಸ ಮಾಡ್ತಿದ್ದಾರೆ.
ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಜಿ ಮರಳಿ ರಂಗಸ್ವಾಮಿ ಅವರು ಮತ್ತೆ ಸದಸ್ಯರುಗಳು ಮತ್ತು ಆಟೋ ಚಾಲಕರು ಎಲ್ಲ ಸೇರಿ ಅವರ ವತಿಯಿಂದ ನಾವು ಎಲ್ಲರಿಗೂ ಒಂದು ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಸಂಪರ್ಕಿಸಿ ಫ್ರೀಯಾಗಿ ವ್ಯವಸ್ಥೆ ಮಾಡಿದ್ದೀವಿ.
ನಮಸ್ತೆ.
ತಮ್ಮ ಹೆಸರು sir?
Sir, Basavaraju HC ಅಂತ ಹೇಳ್ಬಿಟ್ಟು ನನ್ನ ಹೆಸರು.
ತಾವು ಏನ್ ಕೆಲಸ ಮಾಡ್ತೀರಿ?
ಸರ್, ಇಲ್ಲಿ ನಾನು TC, traffic controller.
ನಿಲ್ದಾಣದ ಮೇಲ್ವಿಚಾರಕರು.
ಮೇಲ್ವಿಚಾರಕ.
ಸರ್, ಇಲ್ಲಿ ಏನು ವಿಶೇಷವಾಗಿ ಈ ದಿನ ನೀರ್ನ ಒಂದೇನು ಕೊಡ್ತಾ ಇದ್ರಲ್ಲ, ಏನು ವಿಶೇಷ ಸರ್ ಇದು?
ಸರ್, ಇಲ್ಲಿ ನೀರಿನ, ಇಲ್ಲಿ ಕುಡಿಯೋಕೆ ನೀರಿನ ವ್ಯವಸ್ಥೆ ನಮ್ಮ ಡಿಪಾರ್ಟ್ಮೆಂಟ್ ಅವ್ರು ಮಾಡೋರೆ. ಬಟ್ ಈಗ ಬಸ್ಸಲ್ಲಿ ಹೋಗ್ತಾ ಇರ್ತಾರಲ್ವಾ ಪ್ರಯಾಣಿಕರು ಮತ್ತೆ ಕೆಲವರು ಪೇಷಂಟ್ಸ್ ಇರ್ತಾರೆ.
ಪ್ರಯಾಣಿಕರು.
ಆ ಪೇಷಂಟ್ಸ್ ಎಲ್ಲ ಹೋಗ್ಬೇಕಾದ್ರೆ ಒಂದ್ ಅರ್ಧ ಲೀಟರ್ ಬಾಟ್ಲು ತಗೊಳಕ್ ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ.
ಹೌದೌದು.
ನೀರು ದುಡ್ಡು ಕೊಟ್ಟು ತಗೊಳೋದು.
ಇರೋರು ಇರ್ತಾರೆ, ಇಲ್ಲದೆ
ಎಲ್ಲರೂ ಇರ್ತಾರೆ. ಹಾಗಾಗಿ ಇವರು ಗ್ರಾಮ ಪಂಚಾಯತಿ ವತಿಯಿಂದ ಅವರು ನೀರಿನ ಕ್ಯಾನ್ಗಳು ತರಿಸಿ ಎಲ್ಲಾ ಬಸ್ಸಲ್ಲೂ ಕೊಟ್ರೆ ಹೇಗೆ ಅಂತ ಪ್ಲಾನಿಂಗ್ ಮಾಡ್ಕೊಂಡು ಅವ್ರು ಉಚಿತವಾಗಿ ಎಲ್ಲಾ ಬಸ್ಗಳು ನಮ್ದೇನು ಇಲ್ಲಿ ಮೈಸೂರು ಈ ಭಾಗದಲ್ಲಿ ಇಲ್ಲಿ ಸುತ್ತೂರಿಂದ ಹೊರಡ ಅಂತ ಬಸ್ಸು ಮತ್ತೆ ಸುತ್ತೂರಿಗೆ ಬರೋ ಅಂತ ಬಸ್ಗಳಿಗೆ ಎಲ್ಲಾ ಬಸ್ಗಳಿಗೂ ನೀರಿನ ಕ್ಯಾನ್ ಉಚಿತವಾಗಿ ಮತ್ತೆ RO water ವಾಟರ್ನ ತುಂಬಿಸಿ ಕೊಟ್ಟಿದ್ದಾರೆ ಸರ್.
RO water ಒಳ್ಳೆ ನೀರನ್ನೇ ಕೊಡ್ತಾ ಇದ್ದಾರೆ.
ಒಳ್ಳೆ ನೀರಲ್ಲಿ.
ಒಟ್ಟು ಎಷ್ಟು ಬಸ್ಸುಗಳು ಕೊಟ್ಟಿದ್ದಾರೆ ಸರ್?
ಸರ್, 15 ಬಸ್ ಇದೆ, 15 ಬಸ್ ಕೊಟ್ಟಿದ್ದಾರೆ.
15 ಬಸ್ಗೂ 15 ಕ್ಯಾನ್ ಕೊಟ್ಟಿದ್ದಾರೆ.
15 ಕ್ಯಾನ್ ಕೊಟ್ಟಿದ್ದಾರೆ ಸರ್.
ಅದು ಖಾಲಿ ಆದ್ಮೇಲೆ ಸರ್?
ಖಾಲಿ ಆದ್ಮೇಲೆ ಸರ್, ಇಲ್ಲಿ ಆಟೋ ಚಾಲಕರ ಸಂಘದವರು ಅದನ್ನ ಫಿಲ್ ಮಾಡ್ಕೊಡಕ್ಕೆ ವ್ಯವಸ್ಥೆ ಮಾಡ್ಕೊಂಡವ್ರೆ.
ಅದಕ್ಕೂ ವ್ಯವಸ್ಥೆ ಆಗಿದೆ.
ವ್ಯವಸ್ಥೆ ಆಗಿದೆ ಸರ್. ಅವರು ಖಾಲಿ ಕ್ಯಾನ್ ನೋಡ್ತಾರೆ ಎಲ್ಲ ಬಸ್ಸಲ್ಲೂ, ಖಾಲಿ ಯಾವ್ದಿದೆ ಹೋಗಿ 2 ನಿಮಿಷ ತುಂಬ್ಕೊಂಡ್ ಕೊಟ್ಬಿಡ್ತಾರೆ. ಗಾಡಿ ಹೊರಡೋದ್ರೊಳಗೆ ತುಂಬ್ಕೊಂಡ್ ಕೊಡ್ತಾರೆ ಸರ್.
ಅಂದ್ರೆ ಇದು ಪ್ರಯಾಣಿಕರಿಗೆ ತುಂಬಾ ಅನುಕೂಲ ಆಗ್ತಾ ಇದೆ.
ಅನುಕೂಲ ಆಗಿದೆ ಸರ್. ತುಂಬಾ ಬಿಸಿಲು ಜಾಸ್ತಿ ಇದೆ.
ಇತ್ತೀಚಿನ ದಿನಗಳಲ್ಲಿ ಬಿಸಿಲು ತುಂಬಾ ಇದೆ. ಆಮೇಲೆ ಅನಾರೋಗ್ಯದವರು ಜಾಸ್ತಿ ಆಗ್ತಾವ್ರೆ. ಈ ಬಿಸಿಲಿನ ಹೊಡೆತಕ್ಕೆ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ. ಹಂಗಾಗಿ ಇದು ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮ ಗ್ರಾಮ ಪಂಚಾಯತಿಯವರು. ಅವ್ರಿಗೆ ತುಂಬ ಹೃದಯದ ಅಭಿನಂದನೆಗಳು ನಮ್ಮ ಕಡೆಯಿಂದ, ಹಾಗೆ ನಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದಲೂ ನಾವು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ನಮಸ್ಕಾರ, ನನ್ನ ಹೆಸರು ರಂಗಸ್ವಾಮಿ ಅಂತ, ಸುತ್ತೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಇವತ್ತು ವಿಶ್ವ ಜಿಲ್ಲಾ ದಿನಾಚರಣೆ, ಇವತ್ತು ಜಲ ದಿನಾಚರಣೆ ಅಂದರೆ ಎಲ್ಲ ಪ್ರಯಾಣಿಕರಿಗೆ ನಾವು ಇವತ್ತು ಉಚಿತವಾಗಿ ಕುಡಿಯೋ ನೀರನ್ನ ಬಸ್ಗೆ, ಪ್ರತಿಯೊಂದು ಬಸ್ಗೂ ಕೂಡ ನಾವು ಬಸ್ ಸ್ಟ್ಯಾಂಡಲ್ಲಿ ಕೊಡ್ತಾ ಇದ್ದೀವಿ. Can ಜೊತೆಗೆ ನೀರು ತುಂಬಿಸಿ ಕ್ಯಾನ್ ಕೊಡ್ತಾ ಇದ್ದೀವಿ ಪ್ರಯಾಣಿಕರಿಗೆ. ಮತ್ತೆ ಅಲ್ಲಿ ಎಲ್ಲರಿಗೂ, ಬಸ್ಸಲ್ಲಿರೋ ಎಲ್ಲರಿಗೂ ಬಸ್ಸೊಳಗೆ ಕ್ಯಾನ್ ಮಡಗಿದ್ದೀವಿ, ನಮ್ಮದೇ ಕ್ಯಾನ್ ಮಡಗಿದ್ದೀವಿ. ಯಾರ್ಯಾರ ಬಸ್ಸಲ್ಲಿ ಲೋಟ ಇದೆ, ಎಲ್ಲ ಫಿಲ್ಟರ್ ನೀರು, ಮತ್ತೆ ಎಲ್ಲ ಬಾಯಾರದವರು, ಮಕ್ಕಳು, ಮರಿ ಎಲ್ಲ ಪ್ರತಿ ವಯಸ್ಸಾದವರೆಲ್ಲ ಕುಡಿಬೋದು.
ಈಗ ಎಷ್ಟು ಕ್ಯಾನ್, ಎಷ್ಟು ಬಸ್ ಇಟ್ಟಿದ್ದೀರಿ ಸರ್?
ನಾವೊಂದು 15ರಿಂದ 15 ಬಸ್ಸಿನ ಮೇಲೆ ಜಾಸ್ತಿ ಕೊಟ್ಟಿದ್ದೀವಿ. ಎಲ್ಲ ಇಲ್ಲಿಂದ ಬಂದು ಹೋಗ್ತಾವಲ್ಲ ಎಲ್ಲ.
ಯಾವ ಮಾರ್ಗ ಹೋಗೋ ಬಸ್ಗಳಿದೆ ಸರ್?
ಮೈಸೂರು, ನರಸೀಪುರ, ನಂಜನಗೂಡು, ತಗಡೂರು, ಈ ಕಡೆ ಕುಪ್ಪೇಗಾಲ, ತಾಯೂರು, ಈ ಕಡೆ ಎಲ್ಲ ಯಾವ ಹಳ್ಳಿಗಳ ಸುತ್ತಮುತ್ತ ಹೋಗೋ ಊರುಗಳಿಗೆ ಎಲ್ಲಿ ಹೋಗ್ತೇವೆ ಬಸ್ಸು ಅಲ್ಲಿಗೆಲ್ಲಾನು ಕ್ಯಾನ್ ಕೊಟ್ಟಿದ್ದೀವಿ. ಮತ್ತೆ ಬೆಂಗಳೂರಿಗೆ ಹೋಗೋ ಬಸ್ ಇದೆ, ಮಂಡ್ಯಕ್ಕೆ ಹೋಗೋದು, ಹುಬ್ಳಿಗೆ ಹೋಗೋ ಬಸ್ ಇದೆ, ಅಲ್ಲೆಲ್ರಿಗೂ ಕೊಟ್ಟಿದ್ದೀವಿ.
ಸರ್, ಈಗ ನೀರು ಖಾಲಿ ಆದ್ಮೇಲೆ ಇದನ್ನ ಹೆಂಗೆ ರಿಫಿಲ್ ಮಾಡೋದು?
ಇಲ್ಲಿ ಅಲ್ಲಿಂದ ಬಂದು ಇಲ್ಲಿ ಖಾಲಿ ಆಯ್ತು ಅಂತ ಹೇಳ್ಕಂದ್ರೆ ನಮ್ಮ ಆಟೋ ಚಾಲಕರಿದ್ದಾರೆ ಸಂಘದವರು, ಅವರು ಬಸ್ ಇಳಿದ ತಕ್ಷಣ ಹೋಗಿ ಕೇಳ್ತಾರೆ, ಬಸ್ ನೀರಿದೆ ಇಲ್ವಾ ಅಂತ.
ಓ, ಅವರು ಸೇವೆ ಮಾಡ್ತಾರೆ.
ಅವರು ತುಂಬಾ ಸೇವೆ, ಅವ್ರದೇ ಸೇವೆ ಇರೋದು ಜಾಸ್ತಿ. ಮತ್ತೆ ಇಳಿದ ತಕ್ಷಣ ನೀರು ಮುಗ್ದಾಗಿದೆ ಅಂದ್ರೆ ಡ್ರೈವರ್ ಹೋಗಿ ಹೊರಗಡೆ ಹೋಗಿದ್ ಬರಗಂಟ ತಾವೇ ಕ್ಯಾನ್ ತಗೊಬಂದು ಅಲ್ಲಿ ಫಿಲ್ಟರ್ ನೀರು ತಗೊಬಂದು ಬಿಚ್ಚಿ ತುಂಬಿಸಿ ಆಮೇಲೆ ಹಾಕಿ ರೆಡಿ ಮಾಡಿ ಕೊಟ್ಟು ಹೋಗ್ತಾರೆ ಆಟೋ ಚಾಲಕರು. ತುಂಬಾ ನಮ್ಮ ಸುತ್ತೂರು ಗ್ರಾಮ ಪಂಚಾಯತಿಯಿಂದ ಬಹಳ ಅವ್ರಿಗೆ ಧನ್ಯವಾದಗಳು ಹೇಳ್ಬೇಕು. ಈ ಉಷ್ಣಾಂಶ ಜಾಸ್ತಿಯಾಗಿ ಬಿಸಿಲು ತುಂಬಾ ಜಾಸ್ತಿ ಇದೆ, ಕುಂತ್ಕೊಳ್ಳೋಕೆ ಜಾಸ್ತಿ ಅಷ್ಟೊಂದು ಎಷ್ಟು ನೀರು ಕುಡಿದ್ರು ಇನ್ನೂ ಬೇಕು ಬೇಕು ಅಂತ ದಾವ ಆಗುತ್ತೆ ಇರುತ್ತೆ. SLC ಮಕ್ಕಳು ಎಕ್ಸಾಮ್ ನಡೀತಾ ಇದೆ ಈಗ. ಮನೆಯಿಂದ ಸ್ವಲ್ಪ ಬಾಟಲ್ ತಂದಿರ್ತಾರೆ, ತತ್ರ ಬಿತ್ರನ ಎಕ್ಸಾಮ್ ಬರೆಯುವಷ್ಟಕ್ಕೆ ಓಡ್ತಾರೆ. ಎಕ್ಸಾಮ್ ಬರೆಯೋಕೆ ಹೋದಾಗ ಅಲ್ಲಿ ಎಕ್ಸಾಮ್ ಮುಗಿದ ತಕ್ಷಣ ಅವ್ರಿಗೆ ಮಧ್ಯದಲ್ಲಿ ಏನೋ ಆಹಾರ ಸಿಕ್ಕಿರಲ್ಲ, ನೀರು ಮುಗ್ದಾಗಿರುತ್ತೆ. ಮನೆಗೆ ಹೋಗೋ ಆತ್ರಕ್ಕೆ ಬಸ್ ಹೊಂಟೈತೆ ಅಂದ್ಬಿಟ್ಟು ಓಡ್ ಬಂದು ಬಸ್ ಹತ್ಕೋತಾರೆ, ನೀರು ತಗೊಳಕ್ಕೂ ಟೈಮ್ ಇರಲ್ಲ. ಅಲ್ಲಿ ಬಸ್ಸಲ್ಲಿ ಕೂತ್ಕೊಂಡಾಗ ಏನಾಗುತ್ತೆ, ಸೀಟಲ್ಲಿ ಸ್ವಲ್ಪ ನೀರು ಬೇಕಾಗಿತ್ತು ಅಂತ ಕೇಳಿಸ್ತದೆ ಮಕ್ಕಳಿಗೆ, ಎಕ್ಸಾಮ್ ಬರ್ ಸುಸ್ತಾಗಿರ್ತದಲ್ಲ. ಆಗ ಅಲ್ಲಿ ಪಕ್ಕದಲ್ಲಿ ಕ್ಯಾನ್ ಇದ್ರೆ ಕ್ಯಾನ್ಗಾರ ಬಾಟ್ಲಿಗಾರ ತುಂಬ್ಕೋಬೋದು, ಇಲ್ಲ ಲೋಟಲ್ಲಾರ ತಗೊಂಡು ಕುಡಿಬೋದು. ಈಗ ತುಂಬಾ ವಯಸ್ಸಾಗಿರ್ತದೆ, ಮಕ್ಳಿಗಿರ್ತಾರೆ, ಡಾಕ್ಟ್ರು ಕೂಡ ಜಾಸ್ತಿ ನೀರು ಕುಡೀರಿ ಅಂತ ಹೇಳ್ತಾ ಇರ್ತಾರೆ. ಜಾಸ್ತಿ ಕುಡಿಬೇಕು. ಕುಡಿಬೇಕಾದ್ರೆ ಕೆಲವು ಇರೋರು ತಗೋತಾರೆ, ಇಲ್ಲದವರು ಪಾಪ ಕಾಸಿರಲ್ಲ, ತಗೊಳಕ್ಕಾಗಿರಲ್ಲ. 20 ರೂಪಾಯಿ ಕೊಡ್ಬೇಕು ಒಂದು ಬಾಟ್ಲಿಗೆ ತಗೊಳಕ್, 1 ಲೀಟರ್ ನೀರನ್ನ ತಗೊಳಕ್ಕಾಗಿರಲ್ಲ. ಒಳ್ಳೆ ನೀರನ್ನೇ ಕುಡಿಬೇಕು ಅಂತ ಹೇಳ್ತಾರೆ. ಒಳ್ಳೆ ನೀರು ತಗೊಳಕ್ ಬೇಕು ಅಂದ್ರೆ ಅದು ಕಾಸಿರಲ್ಲ. ಅಂತ ಟೈಮಲ್ಲಿ ಬೇಕಾದ್ರೆ ಇದು ಬಸ್ಸಲ್ಲಿ ನಾವು ಅದು ಇಟ್ಟಿರೋದ್ರಿಂದ ಇಂಥ ಉಚಿತವಾಗಿ ಇಟ್ಟಿದ್ರೆ ಅವ್ರಿಗೆ ಬಹಳ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ. ನಮ್ಮ ವರುಣಾ ಕ್ಷೇತ್ರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಮ್ಮ ಊರಿನ ಮಗ ಸಿದ್ದರಾಮಯ್ಯ ಅವರು.
ಉಚಿತವಾಗಿ ಬಸ್ಸು ಪ್ರಯಾಣ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರು. ಹಂಗಾಗಿ ನಮ್ಮ ವರ್ಣ ಕ್ಷೇತ್ರದಲ್ಲಿ ಎಲ್ಲ ಹೆಣ್ಮಕ್ಳು, ಮಹಿಳೆಯರೆಲ್ಲ ಓಡಾಡ್ತಿರ್ತಾರೆ. ಅವ್ರಿಗೆ ಉಚಿತವಾಗಿ ನಾವು ಆ ಬಸ್ಸಿನ ಜೊತೆಗೆ ನಾವು ಕುಡಿಯೋ ನೀರನ್ನ ಉಚಿತವಾಗಿ ಕೊಡಬೇಕು ಅಂತ ಹೇಳ್ತಾ, ನಮ್ಮ ವರ್ಣಾ ಕ್ಷೇತ್ರ ಸಿದ್ದರಾಮಯ್ಯ ಅವರು ಹೆಮ್ಮೆಯ ಮಗ. ಇಡೀ ಆಲ್ ಓವರ್ ಕರ್ನಾಟಕ ಎಲ್ಲ ಮಹಿಳೆಯರಿಗೂ ಕೂಡ ಉಚಿತವಾಗಿ ಬಸ್ನ ಫ್ರೀ ಮಾಡಿದ್ದಾರೆ. ಅದೇ ಒಂದು ಮಾರ್ಗದರ್ಶನದಿಂದ ನಾವು ಉಚಿತವಾಗಿ ಕುಡಿಯೋ ನೀರನ್ನ ನಮ್ಮ ಸುತ್ತೂರು ಗ್ರಾಮ ಪಂಚಾಯತ್ ವತಿಯಿಂದ ಸುತ್ತೂರು ಬಸ್ ಸ್ಟ್ಯಾಂಡಿಂದ ಎಲ್ಲ ಬಸ್ಗೂ ಕೂಡ ಬರೋರಿಗೆ ನಾವು ಒಂದೊಂದು ಕ್ಯಾನ್ ಹಾಕಿ, ಲೋಟ ಹಾಕಿ ಉಚಿತವಾಗಿ ಕುಡಿಯೋರಿಗೆ, ಮಹಿಳೆಯರಿಗೆ ಮತ್ತು ಎಲ್ಲ ಪುರುಷರಿಗೂ ಕೂಡ ಮತ್ತು ಎಲ್ಲ ಸ್ಟೂಡೆಂಟ್ಗೆ, ಆಫೀಸ್ ಇವರಿಗೆ ಕೂಡ ನಾವು ಫ್ರೀಯಾಗಿ ಉಚಿತ ಕೊಡೋಕ್ಕೆ. ನಮ್ಮ ಜನ್ಮ ಕೊಟ್ಟವರು ನನ್ನ ತಂದೆ ತಾಯಿ, ನನಗೆ ಬದುಕು ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರು, ನನಗೆ ದಾರಿದೀಪ ಆಗಿರೋ ಸಿದ್ದರಾಮಯ್ಯ ಸಾಹೇಬರು. ಅವ್ರು ಎಂದು ಒಂದೊಳ್ಳೆ ಕೆಲಸ ಮಾಡ್ತಾರೆ, ನಾ ಮಾಡ್ತಾ ಇದ್ದೀವಿ.
ಆ ಪಂಚಾಯತಿ ಅವ್ರು ನಮ್ಗೆ ಏನ್ ಹೇಳ್ತಾರೆ, ಈಗ ವ್ಯವಸ್ಥೆ ಮಾಡ್ಕೊಡಿ ಅಂತ ನಾವು ಆಟೋದವ್ರು ಎಲ್ಲ ಆಟೋದವ್ರು, ನಾವೆಲ್ಲ ಎಲ್ಲ ಆಟೋದವ್ರು ಇಲ್ಲಿ ಎಷ್ಟು ಒಂದು 30-40 ಗಾಡಿ ನಿಂತ್ಕೋತೇವೆ ಸರ್.
ನೀರು ಖಾಲಿ ಆದಾಗ ನೀವೇ ಒಂದು ನೀವು ಯಾವುದೇ ಆಟೋದವರಾದ್ರೂ
ಯಾವುದೇ ಗಾಡಿ ಇದ್ರು ಅವರು ಒಂದು ಕ್ಯಾನ್ ಖಾಲಿ ಆಯ್ತು ಅಂದ್ರೆ ಒಂದು ಆಟೋ ಹೋಗಿತ್ತು ತಂದು ಕೊಟ್ಬಿಡ್ತದೆ. ಆಟೋದವ್ರು ಏನು ಯಾವತ್ತು ನೋಡಿದ್ರಲ್ಲ, ಎಲ್ಲ ತರನು ಎಲ್ಲಕ್ಕೂ ಸಪೋರ್ಟ್ ಮಾಡ್ತಾರೆ ಅಂತ ಇದೊಂದು ಏನೈತೆ ಅನ್ನೋ ಎಲ್ಲ ಸಪೋರ್ಟ್ ಮಾಡ್ತಾ ಇದೀವಿ.
ಖುಷಿ ಆಗ್ತಿದೆ ನಿಮ್ಗೆ?
ತುಂಬಾ ಖುಷಿ ಆಗುತ್ತೆ ಸರ್.
Okay okay.